ಕಮ್ಯುನಿಸ್ಟ್ ರಾಜ್ಯ ಪದಾಧಿಕಾರಿಗಳಿಂದ ಪತ್ರಿಕಾಗೋಷ್ಠಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜನವರಿ ಹನ್ನೆರಡರಂದು ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಮುಖಂಡರಿಂದ ಪತ್ರಿಕಾಗೋಷ್ಠಿ ಸಿಪಿಐ ಪಕ್ಷದ ರಾಷ್ಟೀಯ ಮಂಡಳಿ ಕಾರ್ಯದರ್ಶಿ ಕಾಮ್ರೇಡ್ ಅಜೀಜ್ ಪಾಷಾ ಎಐಕೆಎಸ್ ರಾಜ್ಯ ಅಧ್ಯಕ್ಷರು ಹೊಸತು ಪತ್ರಿಕೆಯ ಸಂಪಾದಕರಾದ ಡಾಕ್ಟರ್ ಸಿದ್ದನಗೌಡ ಪಾಟೀಲ್ ಸಿಪಿಐ ಪಕ್ಷದ ರಾಜ್ಯ ಕಾರ್ಯದರ್ಶಿ ಸಾತಿ ಸುಂಬರೇಶ್ ಸಹ ಕಾರ್ಯದರ್ಶಿ ಅಮ್ಜದ್ ದಲಿತ ಹಕ್ಕುಗಳ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಜನಾರ್ದನ್ ಎಐವೈಎಫ್ ರಾಜ್ಯ ಕಾರ್ಯದರ್ಶಿ ಸಂತೋಷ್ ಸಿಪಿಐ ವಿಜಯನಗರ ಜಿಲ್ಲಾ ಕಾರ್ಯದರ್ಶಿ ಎಚ್ ವೀರಣ್ಣ ತಾಲೂಕಾ ಕಾರ್ಯದರ್ಶಿ ಕರಿಯಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು ಟಿವಿ

तेलंगाना दरवाजे स्टेट को तो आई मिंचार फॉर तेलंगाना आल्सो सो अगर आफ्टर कंप्लीशन ऑफ दैट आई केम ओवर हियर सो टू यू आई जस्ट वांटेड टू कीप टू थ्री इंपोर्टेंट पॉइंट्स नंबर वन वन नेशन वन इलेक्शन अवर प्राइम मिनिस्टर मोदी इज सेड इज इट फिजिबल आई जस्ट वांट टू आस्क बिकॉज़ इंडिया इज अ Every state is having its own specific uh, things. So you cannot just club all India in one uh, stroke. That on one this uh, thing date every poll will be. It is not possible. So it is. it will be a great you see, setback to the autonomy of the states also. Suppose Due to floor crossing, uh, uh, Karnataka is also one of the places where BJP has tried uh, floor crossing. So suppose some precedent rule comes. In several places this floor crossing taking place. Precedent rule comes. Then how can this be implemented? Because Article 356 was implemented 136 times since independence. 136. Is it possible? So not possible. So our federalism will be at stake. Federalism will be in danger. So we cannot uh, uh, opt for this one mistake, uh, one nation, one poll. We cannot do. Secondly, our economic situation. Now in the GDP this quarter, it is coming down. So this economic condition is not good. Now after Trump has become president, he said India is a tariff king. So we will also reciprocate. We will also impose the same sort of tariff. That is one thing. Number two, he is against immigration and then uh, all those who are and Indians, you know, uh, 30 lakhs people are there. And then Illegal immigrants Indian uh, near about five lakhs are there. Students two lakh fifty thousand a day. So there is a great question mark what will happen to them. After Trump takes takes over. So his policy is very clear. He is against immigrants, he don't want any sort of G1 visa or any other thing. So <laughs> ಈ ದೇಶದಲ್ಲಿ ಒಕ್ಕೂಟ ವ್ಯವಸ್ಥೆಯ ನಾಶವನ್ನು ಕೇಂದ್ರದ ಮೋದಿ ಸರ್ಕಾರ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ ಈ ದೇಶದ ಒಂದು ಫೆಡರಲ್ ಸಿಸ್ಟಮ್ ಅಂತ ಏನಿದೆ ಒಕ್ಕೂಟ ವ್ಯವಸ್ಥೆ ಅದನ್ನು ನಾಶ ಮಾಡ್ತಾ ಇದ್ದಾರೆ ಈಗಾಗಲೇ ಕೃಷಿ ಕ್ಷೇತ್ರದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಇತರ ಹಲವಾರು ಕ್ಷೇತ್ರಗಳಲ್ಲಿ ರಾಜ್ಯದ ಅಧಿಕಾರ ಮತ್ತು ಕೇಂದ್ರದ ಅಧಿಕಾರ ಅಂತ ಸ್ಟೇಟ್ ಲಿಸ್ಟ್ ಸೆಂಟ್ರಲ್ ಲಿಸ್ಟ್ ಲಿಸ್ಟ್ ರಾಜ್ಯ ಮಾಡಬೇಕಾದಂತ ಕಾನೂನುಗಳು ಮತ್ತು ಆಡಳಿತ ಕೇಂದ್ರ ಮಾಡಬೇಕಂತ ಕಾನೂನುಗಳು ಮತ್ತು ಆಡಳಿತ ಎರಡೂ ಷೇರ್ ಮಾಡಬೇಕಾದಂತಹ ಕಾನೂನುಗಳು ಮತ್ತು ಆಡಳಿತ ಇದು ನಮ್ಮ ಸಂವಿಧಾನ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿ ಆದರೆ ಇವತ್ತು ಬಂದಿರತಕ್ಕಂಥ ಮೋದಿ ಸರ್ಕಾರ ಸಂಪೂರ್ಣವಾಗಿ ರಾಜ್ಯದ ಹಕ್ಕುಗಳನ್ನು ನಾಶ ಮಾಡ್ತಾರೆ ರಾಜ್ಯದಲ್ಲಿ ರಾಜ್ಯ ಮಾಡಬೇಕಾದಂಥ ಕಾನೂನಿನ ವ್ಯಾಪ್ತಿಯೊಳಗೆ ಪ್ರವೇಶ ಮಾಡ್ತಾರೆ ಮೂಲಭೂತವಾಗಿ ಆರ್ ಎಸ್ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಯಾವತ್ತಿಗೂ ಅವರು ಭಾಷಾವಾರು ಪ್ರಾಂತದ ಪರವಾಗಿದ್ದವರಲ್ಲ ಸ್ವತಂತ್ರ ಹೋರಾಟದಲ್ಲೂ ಅವರು ಭಾಗವಹಿಸಲಿಲ್ಲ ಕರ್ನಾಟಕದ ಏಕೀಕರಣ ಅಥವಾ ಈ ದೇಶದ ಭಾಷಾವಾರು ಪ್ರಾಂತ ಚಳವಳಿಯಲ್ಲಿ ಯಾವತ್ತು ಬಿ ಜೆ ಪಿ ಆರ್ ಎಸ್ ಎಸ್ ಭಾಗವಹಿಸಿರಲಿಲ್ಲ ಅವ್ರದ್ದು ಒಂದು ನೀತಿ ಇದೆ ಗೋಲ್ವಲ್ಕರ್ ಅವರು ಬೈ ಸಂಪಾದಿಸಲಿ ನೇರವಾಗಿ ಬರೀತಾರೆ ಈ ದೇಶಕ್ಕೆ ಭಾಷಾವಾರು ಪ್ರಾಂತ ಅಥವಾ ರಾಜ್ಯಗಳ ಆಡಳಿತ ಬೇಕಾಗಿಲ್ಲ ಕೇಂದ್ರದ ಒಂದು ದೇಶ ಮತ್ತು ಜಿಲ್ಲಾಡಳಿತದ ಮೂಲಕ ಜಿಲ್ಲಾಧಿಕಾರಿಯ ಮೂಲಕ ಇಡೀ ದೇಶವನ್ನು ಕೇಂದ್ರ ಸರ್ಕಾರ ಆಡಳಿತ ಆಡಳಿತ ಮಾಡಬೇಕು ಅಂತಕ್ಕಂಥ ನೀತಿ ಅವ್ರು ಬಂಚ ಪುಸ್ತಕ ಅದನ್ನು ಬರೆದಿದ್ದಾರೆ ಅದ್ರ ಮೂಲಕ ಇವತ್ತು ಇವರು ಈ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ಇರ್ತಕ್ಕಂಥ ಎಲ್ಲ ಹಕ್ಕುಗಳನ್ನ ಕಸಿತಾ ಬಿ ಜೆ ಬಿಜೆಪಿ ಆಡಳಿತ ಮಾಡ್ತಾ ಇರ್ತಕ್ಕಂಥ ರಾಜ್ಯಗಳಲ್ಲಿ ಅವರು ಕೇಂದ್ರ ಸರ್ಕಾರ ಜಾರಿಗೆ ತರ್ತಕ್ಕಂಥ ನೀತಿಗಳನ್ನ ಅನುಸರಣೆ ಮಾಡುವುದನ್ನು ಬಿಟ್ಟರೆ ರಾಜ್ಯದ ಹಕ್ಕುಗಳನ್ನು ಆ ರಾಜ್ಯಗಳಲ್ಲಿ ಮಂಡಿಸಲಾಗ್ತಾ ಇದೆ ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿಯನ್ನ ವಿರೋಧಿಸಿ ಬಂದಿರತಕ್ಕಂಥ ವಿರೋಧ ಪಕ್ಷಗಳ ಸರ್ಕಾರಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಆಗಿರ್ಬೋದು ಅಥವಾ ತಮಿಳಾನದಲ್ಲಿರ್ತಕ್ಕಂಥ ಡಿ ಎನ್ ಕೆ ಆಗಿರ್ಬೋದು ಈ ಥರದ ರಾಜ್ಯಗಳಲ್ಲಿ ಅವರ ಮೇಲೆ ದಾಳಿಯನ್ನು ತಂದು ಇವತ್ತು ಅಲ್ಲಿರ್ತಕ್ಕಂಥ ಹಕ್ಕುಗಳನ್ನು ಮಟ್ಟಕ್ಕೆ ಮಾಡ್ತಾ ಇದ್ದಾರೆ ರಾಜ್ಯಪಾಲರ ಮೂಲಕ ಈ ರಾಜ್ಯಗಳನ್ನು ನಿಯಂತ್ರಣ ಮಾಡತಕ್ಕಂತ ಮತ್ತು ಚುನಾಯಿತ ಪ್ರಜಾಸತ್ತಾತ್ಮಕವಾಗಿ ಚುನಾಯಿತ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಆ ಹಿನ್ನೆಲೆಯಲ್ಲಿ ನಮ್ಮ ಅಜಿತ್ ಪಾಶ್ ಅವರಿಗೆ ಒಂದು ದೇಶ ಒಂದು ಚುನಾವಣೆ ಅಂದರೆ ರಾಜ್ಯದ ಅಂಶಗಳು ರಾಜ್ಯದ ವಿದ್ಯಮಾನಗಳು ರಾಜ್ಯದ ಸಮಸ್ಯೆಗಳು ಚುನಾವಣೆಗೆ ವಿಷಯಗಳಾಗಬಾರ್ದು ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ಲೋಕಸಭೆ ಚುನಾವಣೆ ಮತ್ತು ರಾಜ್ಯ ರಾಜ್ಯದ ವಿಧಾನಸಭೆ ಚುನಾವಣೆಗಳನ್ನ ಏಕಕಾಲಕ್ಕೆ ಮಾಡ್ತೀವಿ ಅಂತಕ್ಕಂಥ ಮೂಲ ಸ್ಥಾನವನ್ನು ಇವರು ಮಾಡ್ತಾ ಇದ್ದಾರೆ ಅವ್ರ ಉದ್ದೇಶ ಹಾಗೆ ಹೇಗೆ ಗೌರವಾ ಒಂದು ದೇಶ ಆ ಒಂದು ಆಡಳಿತ ಅಂತ ಅದನ್ನು ಇವತ್ತು ಇವರು ಒಂದು ದೇಶ ಅದನ್ನು ಜಾರಿ ಮಾಡಕ್ಕೆ ಒಂದು ದೇಶ ಒಂದು ಆಡಳಿತ ಇವತ್ತು ಜಿ ಎಸ್ ಟಿ ಮೂಲಕ ಇಡೀ ದೇಶದ ಸಂಪತ್ತನ್ನು ವೃದ್ಧಿ ಮಾಡ್ತಾ ಇದ್ದಾರೆ ಇನ್ನೊಂದು ಕಡೆ ಗಮನಿಸಿರ್ಬೋದು ಯು ಜಿ ಸಿ ರೂಲ್ಗಳನ್ನ ಭಜವಾಗಿ ಮಾಡಿ ಅಂದರೆ ಯೂನಿವರ್ಸಿಟಿಗಳು ರಾಜ್ಯದ ವ್ಯಾಪ್ತಿಗೆ ಬರ್ತದೆ ಕೆಲವು ಸೆಂಟ್ರಲ್ ಯೂನಿವರ್ಸಿಟಿಗಳಿಂದ ಅಂದರೆ ಬಹುತೇಕ ವಿಶ್ವವಿದ್ಯಾಲಯ ಇಪ್ಪತ್ತಾರು ಡಿಸೆಂಬರ್ ಭಾರತ ಕಮಿಷ್ ಪಕ್ಷ ಜನ್ಮತಾಣತೆ ಈ ದೇಶದಲ್ಲಿ ಕಾಣ್ತಕ್ಕಾಗುತ್ತೆ ಹಾಗಾಗಿ ಬರುವ ಡಿಸೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮೂರು ವರ್ಷ ತುಂಬುತ್ತೆ ಆ ಕಾರಣಕ್ಕಾಗಿ ನಾವು ಈ ಮೊನ್ನೆ ಡಿಸೆಂಬರ್ ಇಪ್ಪತ್ತಾರರಿಂದ ಒಂದು ವರ್ಷಗಳ ಕಾಲ ಕಮ್ಯುನಿಸ್ಟ್ ಪಕ್ಷದ ಸ್ಥಾಪನಾ ದಿನವನ್ನು ದೇಶಾದ್ಯಂತ ಆಚರಿಸ್ತಾ ಇದ್ವಿ ಅದರ ಭಾಗವಾಗಿ ಕರ್ನಾಟಕದಲ್ಲೂ ಕೂಡ ಆಚರಿಸ್ತಾ ಇದೆ ಇದೊಂದು ವಿಶೇಷ ಸಂದರ್ಭ ಇದುವರೆಗೂ ಕಮ್ಯುನಿಸ್ಟ್ ಪಕ್ಷ ನಡೆದಂತಹ ಹಾಗೆ ಅದರ ಸಾಧನೆಗಳು ಅಥವಾ ವೈಫಲ್ಯಗಳು ಅದನ್ನು ವಿಮರ್ಶೆ ಮಾಡಿಕೊಳ್ತೇನೆ ಪ್ರಸಕ್ತ ಸಂದರ್ಭದಲ್ಲಿ ದೇಶದ ರೈತರು ಕಾರ್ಮಿಕರು ದಲಿತರು ಆದಿವಾಸಿಗಳು ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಮುಂದಿನ ದಿನಗಳಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನ ಈ ಜನಪರವಾದಂತಹ ಹೋರಾಟಗಳ ಕಟ್ಟಕ್ಕೆ ಏನೇನು ಸಾಧ್ಯತೆ ಅದನ್ನು ಅವಲೋಕನ ಮಾಡಿಕೊಳ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ವರ್ಷಗಳ ಕಾಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಹಾಕೋಬೇಕು ಅಂತ ತೀರ್ಮಾನ ಮಾಡಿದೆ ಇದರ ಜೊತೆಗೆ ಮತ್ತೊಂದು ವಿಶೇಷ ಏನಂದ್ರೆ ಕಮ್ಯುನಿಸ್ಟ್ ಪಕ್ಷದ ಸಂಘಟನಾ ತತ್ವದ ಪ್ರಕಾರ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಸಮ್ಮೇಳನ ನಡೀತಿದೆ ಈ ಬಾರಿ ನಮ್ಮ ಪಕ್ಷದ ಮಹಾ ಅಧಿವೇಶನ ಅಂತ ನಡೆದೀವಿ ಅದರ ಪಾರ್ಟಿ ಕಾಂಗ್ರೆಸ್ ಅಂತ ಕರಿತೀವಿ ಈ ಬಾರಿ ಪಾರ್ಟಿ ಕಾಂಗ್ರೆಸ್ ಪಂಜಾಬ್ ರಾಜ್ಯದ ಚಂಡೀಗಢದಲ್ಲಿ ಚಂಡೀಗಢ ನಗರದಲ್ಲಿ ನಡೀತಾ ಇದೆ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತೈದರವರೆಗೆ ಚಂಡೀಗಢದಲ್ಲಿ ಪಾರ್ಟಿ ಕಾಂಗ್ರೆಸ್ ನಡೀತಿದೆ ನಮ್ಮ ಸಂಕಲ್ಪ ನಿಯಮಾವಳಿ ಪ್ರಕಾರ ಅದಕ್ಕಿಂತ ತಗೋದು ಎಲ್ಲ ರಾಜ್ಯಗಳಾಗಿವೆ ಅದರಲ್ಲಿ ಪ್ರಮುಖವಾಗಿ ಎರಡು ವಿಚಾರಗಳನ್ನು ಆದ್ಯತೆಯ ಮೇರೆಗೆ ನಾವು ಒಂದು ಹೋರಾಟದ ಭಾಗವಾಗಿ ತೆಗೆದುಕೊಬೇಕು ಅಂತಕ್ಕಂಥದ್ದು ನಮ್ಮ ನಿರ್ಣಯದ ಭಾಗ ಒಂದು ಈ ರಾಜ್ಯದಲ್ಲಿರ್ತಕ್ಕಂತಹ ಸುಮಾರು ಸರ್ಕಾರದ ಅಂಕಿಅಂಶಗಳ ಪ್ರಕಾರವೇ ನಲವತ್ತು ಲಕ್ಷಕ್ಕೂ ಹೆಚ್ಚು ಜನ ನಿವೇಶನ ರಹಿತ ವಸತಿ ರಹಿತರು ಇದ್ದಾರೆ ಅಂತ ಹೇಳಿ ಈಗಾಗಲೇ ಸರ್ಕಾರವೇ ಸಮೀಕ್ಷೆ ಮಾಡಿ ಇವತ್ತು ವಸತಿ ವಿಧಾನ ಅಂತ ಹೇಳಿ ಒಪ್ಕೊಂಡಿದೆ ಸೊ ಅಂತಹ ನಿವೇಶನ ಮತ್ತು ವಸತಿ ರಹಿತರಿಗೆ ವಸತಿ ಮತ್ತು ನಿವೇಶನ ಹೊಸಿಕೊಳ್ಳಲಿಕ್ಕೆ ಬೇಕಾಗಿರ್ತಕ್ಕಂತಹ ಅಗತ್ಯ ಕ್ರಮ ಕೈಗೊಳ್ಬೇಕು ಭೂಮಿ ನೀತಿ ಮಾಡಬೇಕು ಭೂಮಿ ಗುರುತು ಮಾಡಬೇಕು ಆ ಮುಖಾಂತರ ಆ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಆದ್ಯತೆ ಕೊಡಬೇಕು ಅಂತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರ ಎರಡನೇ ವಿಚಾರ ಇವತ್ತು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಜಾತಿ ಗಣತಿಯಾಗಿದೆ ಜನಗಣತಿ ಆದರೆ ಆ ನಂತರ ಇಪ್ಪತ್ತೊಂದಕ್ಕೆ ಆಗಬೇಕಾಗಿತ್ತು ಕೋವಿಡು ಇತ್ಯಾದಿ ಸಮೂಹಗಳ ಹಿನ್ನೆಲೆಯಲ್ಲಿ ಆಗಲಿಲ್ಲ ಆದರೂ ನಾವು ಇಪ್ಪತ್ತೈದನೇ ವರ್ಷಕ್ಕೆ ಹೋದರೂ ಕೂಡ ಇನ್ನೂ ಅದರತ್ತ ನಮ್ಮ ಸರ್ಕಾರಗಳು ಚಿತ್ತ ಹರಿಸ್ತಾ ಇಲ್ಲ ಇವತ್ತು ಒಂದು ಕಡೆ ಜಾತಿ ಈ ಗಣತಿ ಏನು ಮಾಡಿದ್ದಾರೆ ಅದು ಕೂಡ ಬಹಿರಂಗಪಡಿಸ್ತಿಲ್ಲ ಇನ್ನು ಜನಗಣತಿ ಮಾಡಲಿಕ್ಕೂ ಕೂಡ ಇವತ್ತು ಪ್ರಯತ್ನ ಪಡ್ತಾ ಇಲ್ಲ ಸೊ ಈ ನಡುವೆ ಇವತ್ತು ಸರ್ಕಾರ ಏನೋ ಬಡತನ ರೇಖೆಗಿಂತ ಜನ ಭಾಳ ಕೆಳಗಿರಲಿಲ್ಲ ಬಡತನ ಕಡಿಮೆ ಆಗ್ತಾ ಇದೆ ಅಂತಕ್ಕಂಥ ಒಂದು ಸುಳ್ಳು ಅಂಶಗಳನ್ನು ಹೇಳ್ತಕ್ಕಂಥ ಒಂದು ಆತ್ಮವಂಚನ ಕ್ರಮ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಮಾಡ್ತಿದ್ದಾರೆ ವಿಶೇಷವಾಗಿ ಇವತ್ತು ನಾವು ನೋಡ್ತಾ ಇದ್ದೀವಿ ಬಹುತೇಕ ಕಡೆ ಬಡತನ ರೇಖೆಗೆ ಅವರು ಮೇಲಿದ್ದಾರೆ ಹಾಗಾಗಿ ಅವರ ಏನು ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂತೇಳಿ ಜಿಲ್ಲಾವಾರು ಹತ್ತು ಸಾವಿರ ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಈ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡ್ತಕ್ಕಂಥ ಪ್ರಕ್ರಿಯೆಗೆ ಇವತ್ತು ಇಲ್ಲಿದೆ ಖಂಡಿತವಾಗ್ಲೂ ಕೂಡ ಇದು ಬಡ ಜನರ ವಿರೋಧಿಯಾಗಿರ್ತಕ್ಕಂತಹ ಕ್ರಮ ಇನ್ನೊಂದು ಬಹಳ ಸ್ಪಷ್ಟವಾಗಿ ನಿಮಗೆ ಗೊತ್ತಾಗ್ತಾ ಇದೆ ಇವತ್ತಿನ ಈ ಬೆಲೆ ಏರಿಕೆ ಸೂಚಕ ಅನುಗುಣವಾಗಿ ಇವತ್ತು ಜನರ ಬದುಕು ಎಷ್ಟು